ಸೆಕೆಂಡ್ ಸ್ಯಾಟರ್ಡೆ ಇಲ್ಲ ಫೋರ್ತ್ ಸ್ಯಾಟರ್ಡೆ ರಜಾ ಇರ್ಲಾರ ಟೈಮ್ನಾಗ ನಾವು ಪ್ರತಿ ಶನಿವಾರ ವಿಸಿಟ್ ಕೊಟ್ಟು ಸಾಹೇಬ್ರ ಚೇಂಬರ್ನಾಗ ಕೂತು ಯಾವುದೇ ಕೆಲಸಗಿದ್ರು ಮಾಡ್ಕೊಂಡು ಹೋಗುವಂಥ ಕೆಲಸವನ್ನು ನಾವು ಮಾಡೀವಿ. ನಾವು ಬರೀ ಫೋನ್ ಹಚ್ಚಿದ್ರು ಕೂಡ ಅವ್ರು ನಮ್ಮ ಕೆಲಸಗಳನ್ನು ಮಾಡಿದ್ದಾರೆ. ಅವ್ರಿಗೆ ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟಿ ನಾವು ಅಭಿನಂದಿಸಬೇಕು. ಆಮೇಲೆ ಕೆಲವೊಂದು ಶಿಕ್ಷಕರಿಗೆ ಅವ್ರ ಅರಿಯರ್ಸ್ ಯಾವ್ದು ಅನ್ನೋದು ಗೊತ್ತಿದ್ದಿಲ್ಲ. ಆ ಅರಿಯರ್ಸ್ಗಳನ್ನು ಅವರ ಆಫೀಸಲ್ಲಿ ಹುಡುಕಾಡಿ ನಿಮ್ದು ಅರಿಯರ್ಸ್ ಇಷ್ಟು ಉಳ್ದೈತಿ, ಇಷ್ಟು ಉಳ್ದೈತಿ ಅಂತ ಅರಿಯರ್ಸ್ ಕೂಡ ಮಾಡಿಕೊಟ್ಟಿರ್ತಕ್ಕಂಥ ಶ್ರೇಯಸ್ಸು ಅವರಿಗೆ ಸಲ್ತೈತಿ. ನಾವು ಬರೀ ಫೋನ್ಯಾಗ ಮಾತಾಡಿದ್ರೆ ನಾವು ಆಫೀಸಿಗೆ ಬರೋ ಅವಶ್ಯಕತೆ ಇಲ್ಲ ಅಂತ ಕೆಲಸಗಳನ್ನು ಮಾಡ್ರ. ಆಮೇಲೆ ನಿಮ್ಮಲ್ಲಿ ಯಾವುದೇ
ಸರ್.
ಬರ್ರಿ.
ಈ ಒಂದು ಸನ್ಮಾನವನ್ನ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬಸವನಬಾಗೇವಾಡಿ ವತಿಯಿಂದ ಅತ್ಯಂತ ಪ್ರೀತಿಯಿಂದ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಒಮ್ಮೆ ಜೋರಾದ ಚಪ್ಪಾಳೆಯನ್ನು ತಟ್ಟಿ ಮಾನ್ಯರಿಗೆ ಅವರು ಒಂದೆರಡು ನುಡಿಗಳನ್ನು ಆಡಬೇಕಾಗಿ ವಿನಂತಿಸ್ಕೊಳ್ತಾರೆ.
ಸಲೀಮ್ ಎಲ್ಲದಾನ? ಸಲೀಮ್ ತಡಿಯ ಸರ್. ಅದಾನ ಇಲ್ಲ?
ನೂರಾರು ವಿಘ್ನಗಳು ಅಲೆಗಳಾಗಿ ಬರುತ್ತಲಿರುವ ನೂರಾರು ವಿಘ್ನಗಳು ಪರಿಹರಿಸಿ ಕಾಪಾಡು ಶ್ರೀ ರಾಘವೇಂದ್ರನೇ ನೀನು. ದುಃಖವೆಂಬ ಸಾಗರದಲ್ಲಿ ಮುಳುಗಿ ಮುಳುಗಿ ತೇಲುತ್ತಿರುವೆ.
ನಮ್ಮ ಒಳ್ಳೆಯ ಕಾರ್ಣಿಕರದಾರ ಅವರು. ಅಂಥ ಒಳ್ಳೆಯ ಕಾರ್ಣಿಕರು ನಮಗೆ ಸಿಕ್ಕಿದ್ದಕ್ಕೆ ನಮ್ಮ ಆಫೀಸ ಬೃಂದಾವನಕ್ಕೆ ಸಮಾನ ಅಂತೇಳಿ ನಾನು ಅನ್ಕೋತೀನಿ. ಯಾಕಪ್ಪ ಅಂತಂದ್ರೆ ಒಳ್ಳೆಯ ಕಾರ್ಣಿಕರು ಇರುವುದರಿಂದ ನಮ್ಮ ಅಚ್ಚುಕಟ್ಟಾಗಿರ್ತಕ್ಕಂಥ ಕೆಲಸಗಳು ನಡೀತಾವೆ. ಅದೇ ರೀತಿ ಇವಾಗ ಇವು ಕೆಲಸ ಮಾಡಿದಂಥ ಮೈಗಳಿರ್ತಕ್ಕಂಥ ಕರ್ಣಿಕರು ಏನು ಸಿಕ್ಕರಪ್ಪ ಅಂದ್ರೆ ಅದು ಸುಡುಗಾಡಕ್ಕಿಂತ ಕಮ್ಮಿ. ಯಾವುದೇ ಕೆಲಸಗಳನ್ನು ನಮ್ಮ ಕರ್ಣಿಕರು ಯಾರ ಒಂದು ಸಹಾಯವಿಲ್ಲದೆ, ಅಂದ್ರೆ ಒಬ್ಬ ಸಾಮಾನ್ಯ ಶಿಕ್ಷಕರು ಬಂದು ಕೆಲಸ ಕೇಳಿದ್ರು ಕೂಡ ಅವ್ರು ಮಾಡಿಕೊಡುವಂಥವ್ರು ಅದಾರ. ಅದೇ ರೀತಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನಾವು ಯಾರಿಗೆ ಹೋಲಿಸ್ತೇವಪ್ಪ ಅಂತಂದ್ರೆ ಮಠಪತಿ ಸಾಹೇಬ್ರಿಗೆ ಹೋಲಿಸ್ತೇವೆ. ಯಾಕಂದ್ರೆ ನಮ್ಮ ಒಂದು ಶಿಕ್ಷಕರು ಏನಾದರೂ ಸಹಿ ಇತ್ತಪ್ಪ ಅಂತಂದ್ರೆ ಇಮಿಡಿಯೇಟ್ ಯಾರೇ ಶಿಕ್ಷಕರು ಬಂದು ಸಹಿ ಮಾಡಿಸ್ಕೊಂಡ್ಬಿಟ್ರಂದ್ರೆ ಅವ್ರು ಖಾಲಿ ಹಾಳೆ ಮೇಲೆ ಕೂಡ ಸಹಿ ಮಾಡ್ತಾರೆ. ಹಿಂದಿನ ಮಠಪತಿ ಶಿಕ್ಷಕರು ಕೂಡ ಈ ನಮ್ಮ 1600 ಶಿಕ್ಷಕರು ಇರ್ತಕ್ಕಂಥ ಬಸವನಬಾಗೇವಾಡಿ ತಾಲೂಕಿನ 7 ಒಂದು ಗುರುಸ್ಪಂದನ ಕಾರ್ಯಕ್ರಮಗಳನ್ನ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಕಿಕೊಂಡಿದ್ದಾರೆ. ಈಗ ಕೋಲಾರ, ನಡಗುಂದಿ ಹಾಗೂ ಮನಗೋಳಿ, ಗೋನಿಪುರಿಗೆ, ಬಸವನ ಬಾಗೇವಾಡಿಯಲ್ಲಿ ಮೂರು ಬಾರಿ ಅಂದ್ರೆ ಇವತ್ತು ಮತ್ತು ಇನ್ನು 2 ಬಾರಿ ಇಲ್ಲಿ ಗುರುಸ್ಪಂದನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ತಮ್ಮ ವಲಯಗಳಿಗೆ ಬಂದು ಏನಪ್ಪ ಅಂತಂದ್ರೆ ಅಲ್ಲಿರ್ತಕ್ಕಂಥ ಆ ವಲಯದಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ಗುರುಸ್ಪಂದನ ಕಾರ್ಯಕ್ರಮದ ಮೂಲಕ ತಮ್ಮ SRಗಳಲ್ಲಿ ಏನು ಲೋಪದೋಷಗಳಾಗಿವೆ ಅವುಗಳನ್ನು ಸರಿಪಡಿಸ್ತಕ್ಕಂಥ ಕಾರ್ಯವನ್ನು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇವತ್ತು ಹಮ್ಮಿಕೊಂಡಿದ್ದಾರೆ. ಅವರಿಗೆ ನಾವು ಎಷ್ಟೇ ಕೃತಜ್ಞತೆ ಹೇಳಿದರೂ ತಪ್ಪಾಗಲಾರದು.
ಇವತ್ತು.
ಒಳಗೆ ನಿಮ್ದೆಲ್ಲ ಬರ್ತದೆ. ಏನು ಇನ್ಕ್ರಿಮೆಂಟ್ ಹಾಕಿರ್ತೇವೆ ಅವು ನೋಡ್ಕೊರಿ, ಇನ್ಕ್ರಿಮೆಂಟ್ ಆಗ್ಯಾವ ಇಲ್ಲ ಅಂತ ನೋಡ್ಕೊರಿ. ಆ ಇನ್ಕ್ರಿಮೆಂಟ್ ಮುಗಿದ ನಂತರ ನಿಮ್ಮ SRದೊಳಗೆ ನಿಮ್ಮ ER ಜಮಾ ಆಗಿರ್ತಾವ. ER ಜಮಾ ಆದ ಮೇಲೆ ನೀವು ಸರೆಂಡರ್ ತೊಗೊಂಡಿದ್ದು ಖರ್ಚಾಗಿರ್ತದ. ಕೆಲವೊಂದು ಟೈಮ್ ಕೆಲವೊಂದು ಸರೆಂಡರ್ ತೊಗೊಳ್ಳಿಲ್ಲ ಅಂದ್ರೂ ಖರ್ಚು ಹಾಕಿರ್ತಾರೆ. ಹಂಗೆ ಏನಾದರೂ ಇದ್ದರೆ ನೀವು ನಿಮ್ಮ ಪಾಸ್ಬುಕ್ಕು ಎಲ್ಲ ಅದು ಕಂಪ್ಲೇಂಟ್ ಆಫ್ ಪ್ರೊಸೆಸ್ ಕೊಡಬೇಕು. ನಿಮ್ಮ ಅಕೌಂಟಿಗೆ ಜಮಾ ಆಗ್ಯದ ಇಲ್ಲೋ ನೋಡ್ಕೊಂಡು ಮಾಡಿ ಅದನ್ನು ಎಂಟ್ರಿ ಆಗಿರಲಿಲ್ಲ ಅಂದ್ರೆ ಅದನ್ನು ರದ್ದುಪಡಿಸುವಂಥ ವ್ಯವಸ್ಥೆನೂ ಮಾಡ್ತೀರಿ ನೀವು. ಇದು SRದೊಳಗೆ ಕಂಪ್ಲೀಟ್ ಚೆಕ್ ಮಾಡಿ. SRದೊಳಗೆ ಇನ್ನೊಂದು 95% ಯಾರೂ ನಾಮಿನಿ ಫಾರ್ಮ್ಗಳನ್ನೇ ಹಚ್ಚಿಲ್ಲ. 98%, 95, 98% ನಿಮ್ಮ SRಗಳಿಗೆ ನಾಮಿನಿ ಫಾರ್ಮೆಟೇ ಇಲ್ಲ. ನಿಮ್ಗೆ ಗಂಡಂದ ಇದ್ದರೆ ಹೆಣ್ಮಕ್ಳು ಇದ್ದರೆ ಗಂಡಂದಿರ ನಾಮಿನಿ, ಗಂಡಂದಿರ ಇದ್ದಿತ್ತಂದ್ರೆ ಹೆಣ್ಮಕ್ಳ ಪತ್ನಿಯರ ನಾಮಿನೀಸ್ ಬೇಕಾಗ್ತದೆ. ನಾಮಿನಿ ಅಂದ್ರೆ ಜೊತೆಗೆ ನಾಮಿನಿ ಒಳಗೆ ಏನಿರ್ತದೆ ಅಂದ್ರೆ, ಈಗ ಹೆಂಡತಿ ತನ್ನ ಗಂಡನಿಗೆಲ್ಲ ಬರಿಬೋದು, ಗಂಡ ತನ್ನ ಹೆಂಡತಿಗೆ ಎಲ್ಲ ಪರ್ಸೆಂಟ್ ಕೊಡ್ಬೋದು. ಒಮ್ಮೊಮ್ಮೆ ನನ್ನ ಮಗಳಿಗೆ ಇಷ್ಟು, ನನ್ನ ಮಗನಿಗೆ ಇಷ್ಟು, ನನ್ನ ಗಂಡನಿಗೆ ಇಷ್ಟು ಅಂತಲೂ ಡಿವೈಡೆಡ್ ಮಾಡ್ಬೋದು. ಎಷ್ಟು ಮಕ್ಕಳು ಅದಾರ ಎಲ್ಲ ಆ ಶೇರಿಂಗ್ ಯಾವ್ದು ಅಂತಂದ್ರೆ GPF ಇರ್ತದೆ ಅಂತ ತಿಳ್ಕೊಳ್ಳಿ. GPF ಒಳಗೆ ನನ್ನ ಗಂಡನಿಗೆ 50% ಅಥವಾ ಗಂಡನಿಗೆ 35 3, ಹೆಂಡತಿ ಈಗ ಮಗಳಿಗೆ 33, ಮಗನಿಗೆ 33, ಹಿಂಗೂ ಡಿವೈಡೆಡ್ ಮಾಡ್ಬೋದು. ಅಥವಾ ನಿಮ್ಗೆ ಯಾವ ಹೆಂಗದ ಒಂದು. ಆಮೇಲೆ DCRG ನಿಮ್ದು ಅಂದ್ರೆ ರಿಟೈರ್ಮೆಂಟ್ ಆಗಿ ಬರುವಂಥ ಫಂಡ್ ಏನಿರ್ತಲ್ಲ, ಆ ಫಂಡನ್ನು ಯಾರಿಗೆ ಎಷ್ಟು ಕೊಡಬೇಕು ಅನ್ನೋದನ್ನು ನಾವು ನಿಮ್ಮ ಫಾರ್ಮ್ನೊಳಗೆ ತುಂಬಬೇಕಾಗ್ತದೆ. ಆಮೇಲೆ ನಮ್ಗೆ ನಮ್ಮ ನಾಮಿನಿ ಯಾರು ಅನ್ನೋದನ್ನು ಎಂಟ್ರಿ ಮಾಡ್ಬೇಕು. ಈ ನಾಮಿನಿನೂ ಚೇಂಜ್ ಮಾಡ್ಬೋದು. ನೀವು ನಾಮಿನಿ ಎಂಟ್ರಿ ಮಾಡಿದ್ದನ್ನು ಆ ನಾಮಿನಿ ಬೇಡ ಅಂದರೆ ಮತ್ತೊಂದು ನಾಮಿನಿ ಫಾರ್ಮೆಟ್ ಅಂತ ತುಂಬಿ ಅದನ್ನು ಮೊದಲಿನ ಫಾರ್ಮ್ ತೆಗೆದು ದೃಢೀಕರಣ ಮಾಡಿ ಕೊಡಬೇಕಾಗ್ತದೆ. ನಾಮಿನಿ ಫಾರ್ಮ್ ತುಂಬುವಾಗ ಇಬ್ಬರು ಸಾಕ್ಷಿದಾರರ ಸಹಿ ಬೇಕಾಗ್ತದೆ ನಿಮ್ಮ ಸಹಿ ಜೊತೆಗೆ. ಆ ಸಾಕ್ಷಿದಾರರ ಬರೀ ಸಹಿ ಆದ್ರೆ ನಡೆಯಂಗಿಲ್ಲ. ಆ ಸಹಿ ಜೊತೆಗೆ ಅವ್ರ ಹೆಸರು ಪೂರ್ಣ ಬೇಕು. ಅವ್ರು ಯಾವ ಶಾಲೆ ಒಳಗೆ ಅದಾರ, ನಿಮ್ಮ ಸಹ ಶಿಕ್ಷಕರಿದ್ರೆ ಅವ್ರ ಪೂರ್ಣ ಹೆಸರು ಬರೀಬೇಕು ನೀವು. ಅದು ನಾಳೆ ಅದು ಏನಾದರೂ ಸಮಸ್ಯೆ ಆದಾಗ ಆವಾಗ ಏನಾಗ್ತದೆ, ಯಾರು ಅನ್ನೋದು ಗೊತ್ತಾಗೋದಿಲ್ಲ. ಅದಕ್ಕೆ ನಾಮಿನಿ ಫಾರ್ಮ್ ಭಾಳ ಹೆಲ್ಪ್ ಆಗ್ತದೆ ನಿಮ್ಗೆ. ಇಂಥವ್ರಿಗೆ ಇಷ್ಟು ಕೊಡಬೇಕು, ಏನು ನಮ್ಮ ಪರ್ಸೆಂಟ್ ನಮ್ಮ ಏನೋ ಅಚಾತ್ಯ ಇರ್ತದೆ, ನಾವು ಬದುಕಬೇಕು ಅನ್ನೋತಿರ್ತೀವಿ. ಯಾವುದೋ ಅನಿವಾರ್ಯ ಏನೋ ಆಗಿ ನಾವು ಸತ್ತೇವಂದ್ರೆ ಹಿಂದಿನ ಫಂಡ್ ಬರುವಂಥದ್ದು ನೇರವಾಗಿ ಗಂಡನಿಗೆ ಬರ್ತದೆ ಅಥವಾ ಹೆಂಡತಿಗೆ ಬರ್ತದೆ. ಡ್ಯೂಟಿ ಮೇಲೆ ಇದ್ದವರಿಗೆ ಆ ಎಂಟ್ರಿ ಆಗಿರುವುದಿಲ್ಲ. ಡಾಕ್ಯುಮೆಂಟ್ಸ್ ಈಗ ಸತ್ರ ನಿಮ್ಮ ಹತ್ರ ಇರುವುದಿಲ್ಲ. ಅದು ಇರಲಿ ಅಂದ್ರೆ ನೀವು ತಂದು ಕೊಟ್ಟು ಅಥವಾ ವಾಟ್ಸಪ್ ಸುಡೋದು ಕಳಿಸಿ ಅದನ್ನ ಎಂಟ್ರಿ ಮಾಡಿಸುವಂಥ ಪ್ರೊಸೆಸ್ ಮಾಡಿರಿ. ಮತ್ತು ಇದನ್ನ ಯಾಕೆ ನಾ 7 ಟೈಮ್ ಇಟ್ಟೆ ಅಂತಂದರೆ, ಈಗ ನಮ್ಮ ಈ ಕ್ಲಾರಿಕಲ್ಸ್ನು ಅವೈಲೇಬಲ್ ನೋಡಿ, ಒಬ್ಬ ಕ್ಲಾರಿಕಲ್ SR ಬರಿಬೇಕಂದ್ರೆ ಉಳ್ದವ್ರು ಹೆಲ್ಪ್ ಮಾಡಿದಾಗ SR ಮುಗಿತಾ ಬರೀದು, ಇಲ್ಲಾಂದ್ರೆ ಜೊತೆಗೆ ಶಿಕ್ಷಕರು ತಗೋತಾರೆ. ಬರೀ ಸೂರಜನ ಇಷ್ಟು SR ಸಹಿ ಮಾಡಲಿಕ್ಕೆ 8 ದಿವಸ ಹಿಡಿದು, 7 6 ದಿವಸ 7 ದಿವಸ ಮೇಲೆ ತೊಗೊಂಡು ನಾನು ಸಹಿ ಮಾಡಲಿಕ್ಕೆ ಟೈಮ್ ಹಿಡಿತ ನಮಗೆ. ಆಮೇಲೆ ನಾವು ಈಗ ಎಲ್ಲ 15 1600 ಜನ ಶಿಕ್ಷಕರು SR ಮಾಡ್ಬೇಕಂದ್ರೆ ಬೇಕು ಮುಗಿಯಂಗಿಲ್ಲ. ಯಾರು ಕನಿಷ್ಠ ಒಂದು ತಿಂಗಳು 1.5 ತಿಂಗಳು ಸಹಿ ಮಾಡ್ಬೇಕಾಗ್ತದೆ. ಅದಕ್ಕೆ ಇದು 3 ತಿಂಗಳ ಪ್ರೊಸೆಸ್ ಇಟ್ಟಿವಿ, ಒಮ್ಮೆಲೆ ಆಗುವುದಿಲ್ಲ. ದಯವಿಟ್ಟು ಅದಕ್ಕೆ SR ಎಲ್ಲ ಅಪ್ಡೇಟ್ ಆಗ್ತದೆ, ಅದರೊಳಗೆ ಏನು ತೊಂದರೆ ಇಲ್ಲ. ಇಷ್ಟು SR ಇದು ಅಪ್ಡೇಟ್ ಆದ ನಂತರ ಇದರ ನಂತರ ಈಗ HRMS ಒಳಗೆ ESR ಬಂದದ. ಈ ನಿಮ್ಮ SRಗಳನ್ನು ಎಲ್ಲವೂ ಸ್ಕ್ಯಾನ್ ಮಾಡಿ ESR ಅಂತ ಮಾಡಿ, ಈ ಅಂದರೆ electronic SR registration ESR ಮಾಡೋದದ. ಈಗ ಕಂಪಲ್ಸರಿ ಪ್ರತಿಯೊಬ್ಬರದ್ದು SR ಅನ್ನ ನಾವು ಸ್ಕ್ಯಾನ್ ಮಾಡಿ ESR ಅನ್ನು HRMS ಒಳಪಡಿಸ್ಬೇಕಾಗೈತಿ. ಅದೇ SR ಅದಕ್ಕೆ ಇಲ್ಲಿ ಇಲೆಕ್ಟ್ರಾನಿಕ್ ಮೀಡಿಯಾದ ಮೂಲಕ ಸೆಟ್ ಆಯಿತು ಅಂದರೆ ಮುಂದೆ ನಮಗೆ ಇದು ಬೇಕಾಗಲ್ಲ. ಕಳೀತು ಮಾಡ್ತು ಅಂದ್ರೆ ಸೇವ್ ಉಳಿತದೆ. ಜೊತೆಗೆ SR ನಿಮಗೆ ಬೇಕಾಗಿದ್ದರೆ ಒಯ್ದು ಒಂದು ಜೆರಾಕ್ಸ್ ಮಾಡ್ಕೊಂಡು ಒಂದು ಸೆಟ್ ನಿಮ್ಮ ಕಡೆ ಇಟ್ಕೊಳ್ಳೋದು ಒಳ್ಳೆಯದು ಮುಂದಿನ ದಿನಗಳಲ್ಲಿ. ಯಾಕಂದ್ರೆ ಯಾವುದೋ ಟೈಮ್ SR ನಿಮ್ಮ ಸೇಫ್ಟಿ ಎಲ್ಲೋ ಕಳೀತು ಮಾಡ್ತಂದ್ರೆ ಎಷ್ಟೋ ಜನ SR ಕಳೆದು ಬಿಟ್ಟಿರ್ತಾರೆ ಎಲ್ಲೋ, ಆಮೇಲೆ ನನ್ನ ಪೆನ್ಷನ್ ಸುದ್ದ ಆಗೋದಿಲ್ಲ, ಇನ್ನೊಂದು ಡೂಪ್ಲಿಕೇಟ್ SR ಮಾಡಂತಾರೆ. ನಿಮ್ಮಲ್ಲಿ ಇತ್ತು ಅಂದ್ರೆ ತಕ್ಷಣ ಮಾಡ್ಲಿಕ್ಕೆ ಬರ್ತದೆ, ಡಾಕ್ಯುಮೆಂಟ್ಸ್ ಇತ್ತು. ಅದಕ್ಕೆ SR ಈಗೇನು ಜೆರಾಕ್ಸ್ ಒಂದು 100-200 ರೂಪಾಯಿ ಕೊಟ್ಟು ಇಡೀ SR ಅನ್ನು ಜೆರಾಕ್ಸ್ ಮಾಡಿ ಇಟ್ಬೋದು, ಅಥವಾ ನಿಮ್ಮ ಮೊಬೈಲ್ದಾಗ ಹಿಂಗೆ ಸ್ಕ್ಯಾನ್ ಮಾಡಿ ಹೊಡ್ಕೊಂಡು ಹೋಗಿ ಇಡೀ SR ಅನ್ನು ನೀವು ಹೊರಗೆ ಪ್ರಿಂಟ್ ಮಾಡ್ಕೋಬೋದು. ನಾಳೆ ಏನಾದ್ರು SR ತೊಂದರೆ ಆದರೆ ಮಾಡ್ಕೊಳ್ಳಿಕ್ಕೆ ಬರ್ತದೆ. ಅದಕ್ಕೆ SR ಅನ್ನು ಸೇವ್ ಮಾಡುವಂಥದ್ದು ಭಾಳ ಇಂಪಾರ್ಟೆಂಟ್ ಅದ. ಅದಕ್ಕೆ ಇದನ್ನು ನೀವೆಲ್ಲ ಅಚ್ಚುಕಟ್ಟಾಗಿ ಮಾಡಿ ನಿಮ್ಮ SRಗಳನ್ನು ನೋಡಿರಿ, ಏನಾದರೂ ದೋಷಗಳಿದ್ದರೆ ಸರಿಪಡಿಸಿದ್ರೆ ಅದನ್ನು ತಿಳಿಸಿ ಮಾಡುವಂಥದ್ದು ಕೆಲಸನ ಇಲ್ಲೇ ಮಾಡೋಣ. ಆ ಡಾಕ್ಯುಮೆಂಟ್ಸ್ ಬೇಕಾಗಿದ್ದು ಆಮೇಲೆ ಮಾಡೋದಿದ್ರು ಆಮೇಲೆ ಮಾಡುವಂಥ ಕೆಲಸನ ಮಾಡೋಣ. ಅದಕ್ಕೆ ಪ್ರೊಸೆಸ್ ಇದೆ. ಆಮೇಲೆ ಏನು ಮಾಡಿ ನೀವು ಹೂವಿನಹಿಪ್ಪರಗಿ ವಲಯದ್ದು ಹೂವಿನಹಿಪ್ಪರಗಿ ಇಟ್ಟೇವು, ಮನಗೂಳಿ ವಲಯದ್ದು ಮನಗೂಳಿ ಇಟ್ಟಿವಿ, ನಿಡಗುಂದಿ ತಾಲೂಕು ನಿಡಗುಂದಿ, ಕೋಲಾರ ತಾಲೂಕು ಕೋಲಾರದಾಗ ಇಟ್ಟಿವಿ. ಮತ್ತು ಇಡೀ GPT ಶಿಕ್ಷಕರು ಇಡೀ ಅಖಂಡ ತಾಲೂಕು ಇರೋದ್ರಿಂದ ಇಲ್ಲೇ ಇಟ್ಟಿವಿ. ಆಮೇಲೆ NPS ಶಿಕ್ಷಕರು ಇಡೀ ಅಖಂಡ ತಾಲೂಕು ಇರೋದ್ರಿಂದ ಇವತ್ತು CRP BRP ಅವ್ರದ್ದು ಸಹಿತ ಅಖಂಡ ತಾಲೂಕು ಇರೋದ್ರಿಂದ ಇಲ್ಲೇ ಇಟ್ಟಿವಿ. ಆಮೇಲೆ ಬಾಗೇವಾಡಿ ತಾಲೂಕುದು ವಲಯದನ್ನು ಸಹಿತ ಒಂದು ಇಲ್ಲೇ ಇಟ್ಟಿವಿ. ಹಿಂಗಾಗಿ ಇಲ್ಲಿ ಮೂರು ಬರ್ತಾವೆ, ಉಳ್ಕಿವೆಲ್ಲ ಆ ಭಾಗಕ್ಕೆ ಮಾಡ್ತೀವಿ. ಅದಕ್ಕೆ ತಾವೆಲ್ಲರೂ ಸಹಕಾರ ಕೊಟ್ಟು ನಿಮ್ಮ ಇದು ಆದಷ್ಟು ಬೇಗ ಇದು ಭಾಳ ಟೈಮ್ ಹಿಡಿದು ಫಂಕ್ಷನ್ ಹೆಚ್ಚಾಯ್ತು ಟೈಮ್ ಮುಂದೆ.